ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಸೀನಿಯರ್ ರಿಪೋರ್ಟರ್ ಆದಂತಹ ದತ್ತರಾಜ್ ಪಡುಕೋಣೆ. ದತ್ತರಾಜ್, ಇಲ್ಲಿ ನೋಡ್ತಾ ಇದ್ರೆ ಒಬ್ರಿಗೊಂದ್ ನ್ಯಾಯ ಇನ್ನೊಬ್ರಿಗೊಂದ್ ನ್ಯಾಯ ಅಂತ ಅನ್ಸುತ್ತೆ. ಯಾಕಂದ್ರೆ ಪಾಪ ಅಪೂರ್ವ ಬಿದ್ರಿ ಅವರು ಲಿಂಗಾಯತ ಸಮುದಾಯದ ಹೆಣ್ಮಗಳು, ಖಡಕ್ ಆಫೀಸರು. ಈಕೆ ಎಷ್ಟೋ ಸರ್ಕಾರಕ್ಕೆ ಪ್ರಾಫಿಟ್ ಮಾಡಿದ್ದಾರೆ, ಎಲ್ಲೋ ಒಂದ್ ಕಡೆ ಚೂರಿ ಏನೋ ಒಂದು ಮಾಡಿದಕ್ಕೆ ಇಷ್ಟೆಲ್ಲಾ ಮಾಡ್ತಿದ್ರೆ. ಇದ್ರ ಬಗ್ಗೆ ಅಪ್ಡೇಟ್ ಕೊಡೋದಾದ್ರೆ ದತ್ತರಾಜ್.
ಶಿಲ್ಪ, ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಬ್ಬ ದಕ್ಷವಾಗಿರ್ತಕ್ಕಂಥ ಒಬ್ಬ ಪ್ರಾಮಾಣಿಕ ವ್ಯಕ್ತಿ ಒಂದು ಎಕ್ಸಿಕ್ಯೂಟಿವ್ ಪೋಸ್ಟ್ಗೆ ಬಂತು ಅಂತ ಹೇಳಿದ್ರೆ, ಬಂದು ಅಲ್ಲಿ ಒಂದು ಕೆಲಸವನ್ನು ಮಾಡಿದರೆ ಅದಕ್ಕೆ ನಾನಾ ರೀತಿಯ ತೊಡಕುಗಳನ್ನು ಮಾಡುವಂತಹ ಕೆಲಸಗಳನ್ನು ಕೆಲ ವ್ಯಕ್ತಿಗಳು ಮಾಡ್ತಾರೆ. ಇದು ಪಟ್ಟಭದ್ರ ಹಿತಾಸಕ್ತಿಗಳು ಯಾರಿರ್ತಾರೆ, ನಾವು ಇವರಿಗೆ ಕಾಲೆಳಿಬೇಕು, ಇವರು ಕುರ್ಚಿಯಿಂದ ಇಳಿಸ್ಬೇಕು, ಇನ್ನೊಂದು ರೀತಿಯಲ್ಲಿ ಅಲಿಗೇಷನ್ಗಳನ್ನು ಹಾಕಬೇಕು ಅನ್ನೋ ರೀತಿಯಲ್ಲಿ ಮಾಡುವಂತಹ ಕೆಲಸವನ್ನು ಪಟ್ಟಭದ್ರ ಹಿತಾಸಕ್ತಿಗಳು ಮಾಡ್ತಾ ಇದ್ದಾರೆ. ಅದರಲ್ಲಿ ಈ ಅಪೂರ್ವ ಬಿದರಿಯವರು ಸಾಕಷ್ಟು ಈ ಯಾವಾಗಿಂದ ಈ ಒಂದು ಬೆಂಗಳೂರು ಸೌತ್ಗೆ AC ಆಗಿ ಬಂದರು ಆವಾಗಿಂದ ಎಲ್ರಿಗೂ ಭೂಗಳ್ಳರು ಯಾರಿದ್ದಾರೆ, ಅದಲ್ಲದೆ ಭೂಗಳ್ಳರಿಗೆ ಸಪೋರ್ಟ್ ಮಾಡ್ತಿರ್ತಕ್ಕಂಥ ರಾಜಕಾರಣಿಗಳಿರ್ಬೋದು, ಈ ದಲ್ಲಾಳಿಗಳು, ಏಜೆಂಟ್ರುಗಳೇನಿದ್ದಾರೆ, ಇವರೆಲ್ಲರೂ ಕೂಡ ಇದೀಗ ಹೆದರ್ಕೊಂಡು ಅಪೂರ್ವ ಬಿದರಿಯವರಿದ್ದಾರೆ, ಅವರಿದ್ರೆ ನಾವೇನು ಕೆಲಸ ಮಾಡೋಕ್ಕಾಗಲ್ಲ, ಕೈ ಬೆಚ್ಚಗೆ ಮಾಡೋಕ್ಕಾಗಲ್ಲ, ಅವರಿಗೆ ಕಾಸು ಕೊಡೋಕೆ ಹೋದರೆ ಯಾವ್ಯಾವ ಆದೇಶಗಳನ್ನು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಾವೇನಾದ್ರು ಕಾಸು ಕೊಡೋಕ್ಕೂ ಆಗಲ್ಲ, ಈ ಕಾರಣಕ್ಕೋಸ್ಕರ ಕೆಲ ಅಲಿಗೇಷನ್ಗಳನ್ನು ಮಾಡುವಂತಹ ಕೆಲಸವನ್ನು ಮಾಡಿದ್ದಾರೆ. ಅದರಲ್ಲಿ 53 ದೋಷಪೂರಿತ ಆದೇಶ ಅದು ಇದು ಅಂತ ಹೇಳ್ಕೊಂಡು ಇಲ್ಲಿ ಪಟ್ಟಭದ್ರ ಹಿತಾಸಕ್ತಿಗಳೇ ಅಂದರೆ ಯಾರ್ಯಾರು ಇವರನ್ನ ಎತ್ತಂಗಡಿ ಮಾಡಬೇಕು ಅಂತ ಕೂತಿದ್ದಾರೋ ಅವರೆಲ್ಲರೂ ಕೂಡ ಈಗ ಒಂದು ಪ್ಲಾನ್ ಅನ್ನು ಮಾಡ್ಕೊಂಡು ಇವರನ್ನ ಕಿತ್ತಾಕೋದಕ್ಕೆ ಎಲ್ಲ ರೀತಿಯಲ್ಲೂ ಕೂಡ ಷಡ್ಯಂತ್ರವನ್ನು ರೂಪಿಸ್ತಾ ಇದ್ದಾರೆ. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಎಲ್ಲ ರೀತಿಯಲ್ಲೂ ಕೂಡ ಈ ಹಿಂದೆ ಯಾವಾಗ ಅವರು ಬೆಂಗಳೂರು ಸೌತ್ AC ಆಗಿ ಬಂದರೋ ಅಲ್ಲಿಂದ ಹಿಡಿದು ಇಲ್ಲಿಯವರೆಗೂ ಕೂಡ 3ರಿಂದ 5 ಕೋಟಿಯಷ್ಟು ಯಾವ್ಯಾವ ಸರ್ಕಾರಿ ಗೋಮಾಳದ ಜಾಗ ಇರ್ಬೋದು, ಬೇರೆ ಬೇರೆ ಇರ್ಬೋದು, ಅದೆಲ್ಲದನ್ನು ಕೂಡ ಈ ಕೆಲ ಭೂಗಳರು ಇರ್ಬೋದು, ರಿಯಲ್ ಎಸ್ಟೇಟ್ ಮಾಫಿಯಾದವರೇನಿದ್ದಾರೆ ಇವರೆಲ್ಲರೂ ಕೂಡ ಅಕ್ವೈರ್ ಮಾಡ್ಕೊಂಡು ತಮ್ಮ ತಮ್ಮ ಒಂದು ಲೇಔಟ್ಗಳನ್ನು ಮಾಡೋದಕ್ಕೆ ಹೋಗಿದ್ರು. ಇದೆಲ್ಲದಕ್ಕೂ ಕೂಡ ಕಡಿವಾಣ ಹಾಕುವಂಥ ನಿಟ್ಟಿನಲ್ಲಿ ಅಪೂರ್ವರು ಮುಂದಾಗಿದ್ರು. ಈ ಎಲ್ಲ ವಿಚಾರವನ್ನು ಮುಂದಿನ ದಿನಗಳಲ್ಲಿ ಅಪೂರ್ವ ಅವರಿದ್ರೆ ಪೆರಿಫೆರಲ್ ರೋಡ್ ಕೂಡ ಬರ್ತಾ ಇದೆ, ಈ ಒಂದು ವಿಚಾರದಲ್ಲಿ ನಾವು ಕಾಸು ಮಾಡ್ಕೋಬಹುದು ಅಂತ ಹೇಳಿ ಪ್ಲಾನ್ ಹಾಕೊಂಡಿದ್ರು. ಆದರೆ ಅಪೂರ್ವ ಅವರು ಎಲ್ಲದಕ್ಕೂ ಕೂಡ ಬ್ರೇಕ್ ಹಾಕುವಂತಹ ಕೆಲಸವನ್ನು ಮಾಡಿದ್ರು. ಬ್ರೇಕ್ ಹಾಕಿದ್ದ ಒಂದು ಉದ್ದೇಶಕ್ಕೆ ಈಗ ರಾಜಕೀಯವಾಗಿ ಅವರನ್ನ ಮುಗಿಸುವಂತಹ ಕೆಲಸವನ್ನು ಮಾಡ್ತಾ ಇದ್ದಾರೆ. ಒಬ್ಬ ಲಿಂಗಾಯತ ಮಹಿಳೆ ಇಷ್ಟು ದೊಡ್ಡ KAS ನಲ್ಲಿ ಪಾಸಾಗಿ AC ಆಗಿ ಬಂದಿರತಕ್ಕಂಥವ್ರು, ಅವ್ರ ಬಗ್ಗೆ ಒಂದು ಹೆಮ್ಮೆ ಇರಬೇಕಾಗುತ್ತೆ. ಅಲ್ಲದೆ ಇಷ್ಟೆಲ್ಲ ಅತಿಕ್ರಮವಾಗಿ ಮಾಡಿರ್ತಕ್ಕಂಥದ್ದು ಅಥವಾ ಬೇರೆ ಬೇರೆ ರೀತಿಯಲ್ಲಿ ಭೂ ಸ್ವಾಧೀನ ಮಾಡಿರ್ತಕ್ಕಂಥದ್ದು ಅಥವಾ ಅಕ್ರಮವನ್ನು ಮಾಡಿರ್ತಕ್ಕಂಥ ವ್ಯಕ್ತಿಗಳ ವಿರುದ್ಧವಾಗಿ ತೊಡೆತಟ್ಟಿ ನಿಲ್ಲುವಂತಹ ಒಂದು ಹೆಣ್ಣು ಮಗಳು ಈ ರೀತಿಯಾಗಿ ಈಗ ಏನು ಮಾಡಬೇಕು, ಮುಂದೆ ಏನು ಮಾಡಬೇಕು, ಈ ಒಂದು ಪೊಸಿಷನ್ ಇರಬೇಕು ಅಂತ ಹೇಳಿದ್ರೆ ಏನು ಮಾಡಬೇಕು ಅನ್ನೋದು ತೋಚ್ತಾ ಇಲ್ಲ. ಇದು ಒಂದು ನೋವಿನ ವಿಚಾರ ಅಂತ ಕಾಣಿಸುತ್ತೆ. ಯಾಕಂದ್ರೆ ಒಂದು ಹೆಣ್ಣು ಮಗಳು ಈ ಒಂದು ಎಕ್ಸಿಕ್ಯೂಟಿವ್ ಪೋಸ್ಟಿಗೆ ಬಂದು ತಾನು ಎಲ್ಲರನ್ನೂ ಕೂಡ ಬಗ್ಗು ಬಡಿತೀನಿ, ಇಲ್ಲಿ ಭ್ರಷ್ಟಾಚಾರಕ್ಕೆ ಒಂದು ಫುಲ್ ಸ್ಟಾಪ್, ಪೂರ್ಣ ವಿರಾಮವನ್ನು ಹಾಕ್ತೀನಿ ಅಂತ ಹೇಳಿದ್ರು ಕೂಡ ಆ ಪೂರ್ಣ ವಿರಾಮ ಹಾಕೋದು ಬೇಡಮ್ಮ, ನೀನು ಇಲ್ಲಿಂದ ನಡಿ ಅಂತ ಹೇಳುವಂತಹ ಕೆಲಸವನ್ನ ಈ ರಾಜಕಾರಣಿಗಳು ಮಾಡ್ತಾ ಇದ್ದಾರೆ. ಆ ಕಾರಣಕ್ಕೋಸ್ಕರ ಇಲ್ಲಿ ಪಿಕ್ ಅಂಡ್ ಚೂಸ್ ಅಂತ ಹೇಳಿ ಅದು ಯಾವ ವ್ಯಕ್ತಿ ಬೇಡ ಅವರನ್ನು ತೆಗೆದು ಪಿಕ್ ಮಾಡಿ ನಂತರದಲ್ಲಿ ಅವರನ್ನು ಅಲ್ಲಿಂದ ಅಟ್ಟುವಂತಹ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಅಪೂರ್ವ ಬಿದರಿಯವರಿಗೂ ಇದೇ ರೀತಿಯಾದಂಥ ಸಮಸ್ಯೆಗಳಾಗ್ತಾ ಇದ್ದಾವೆ. ಆದಷ್ಟು ಬೇಗ ಸರ್ಕಾರದ ಮಟ್ಟದಲ್ಲಿ ಇದು ಚರ್ಚೆ ಆಗಬೇಕು, ಮುಖ್ಯಮಂತ್ರಿಗಳೇ ಇದ್ರ ಬಗ್ಗೆ ಒಂದು ಕ್ರಮವನ್ನು ತೆಗೆದುಕೊಳ್ಬೇಕು. ಯಾರು ಇಲ್ಲಿ ದಲ್ಲಾಳಿಗಳು ಆ ವ್ಯಕ್ತಿ ಅಪೂರ್ವ ಅವರ ಮೇಲೆ ನೇರವಾಗಿ ಆರೋಪವನ್ನು ಮಾಡ್ತಾರಲ್ಲ ಅಂಥವ್ರ ಮೇಲೆ ಒಂದು ಸರಿಯಾದಂತಹ ಕಾನೂನು ರೀತಿಯ ಕ್ರಮ ಆಗಬೇಕು. ಮತ್ತೆ ಇವರಿಗೆ ಯಾರ್ಯಾರು ಷಡ್ಯಂತ್ರ ಮಾಡಿದ್ದಾರೆ ಅಂಥವ್ರ ವಿರುದ್ಧನೂ ಕೂಡ ಕ್ರಮವನ್ನು ತೆಗೆದುಕೋಬೇಕು. ಇನ್ನು ಉಳಿದಂತೆ ಈ ಹಿಂದೆ ಸಾಕಷ್ಟು ACಗಳಿರ್ಬೋದು, DCಗಳಿರ್ಬೋದು, ಸಾಕಷ್ಟು ರೀತಿಯಲ್ಲಿ ವ್ಯವಹಾರಗಳನ್ನು ಮಾಡ್ಕೊಂಡಿದ್ದಾರೆ. ಅವ್ರ ಮೇಲೆ ಮೂಕರ್ಜಿಗಳು ಹೋಗಿದ್ದಾವೆ, ದೂರುಗಳು ಹೋಗಿದ್ದಾವೆ. ಇದೆಲ್ಲದನ್ನು ಕೂಡ ಪರ್ಟಿಕ್ಯುಲರ್ ಆಗಿ ನೋಡಿಕೊಂಡು ಅದನ್ನು ವಿಚಾರಣೆ ಮಾಡಬೇಕು, ಅವ್ರ ವಿರುದ್ಧವಾಗಿ ಶಿಸ್ತಿನ ಕ್ರಮಗಳನ್ನು ತಗೋಬೇಕು. ಯಾವುದೋ ಒಂದು ಸಣ್ಣ ಪುಟ್ಟ ತಪ್ಪು ಮಾಡ್ತಾರೆ, ಆ ತಪ್ಪು ಇಷ್ಟು ಇಷ್ಟು ದೊಡ್ಡ ರೀತಿಯಲ್ಲಿ ಅಲ್ಲಿಂದ ಕುರ್ಚಿಯಿಂದ ಕಿತ್ತಾಕಬೇಕು ಅಂತ ಹೇಳಿದ್ರೆ ಇದು ಸರಿಯಾದ ವಿಚಾರವಲ್ಲ. ಆ ಕಾರಣಕ್ಕೋಸ್ಕರ ನಾವು BTV ಮತ್ತು ಅದೇ ರೀತಿಯಾಗಿ ಕರ್ನಾಟಕದ ಜನ ಅವರ ಒಂದು ಸಪೋರ್ಟ್ಗೆ, ಅಪೂರ್ವ ಬಿದರಿಯವರ ಸಪೋರ್ಟ್ಗೆ ಇದ್ದೀವಿ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಒಂದು ವೇಳೆ ಅವ್ರ ವಿರುದ್ಧವಾಗಿ ಯಾವ್ದಾದ್ರು ರೀತಿಯ ಒಂದು ಕ್ರಮಗಳನ್ನು ತೆಗೆದುಕೊಂಡ್ರೆ ನಾವು ಅಭಿಯಾನಕ್ಕೂ ಕೂಡ ಸಿದ್ಧರಿದ್ದೀವಿ. ಶಿಲ್ಪಾ.
ಎಸ್ ಎಸ್ ದತ್ತರಾಜು, ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ thank you.